thank uh -huh. ಏನ್ ಮಾಡಬೇಕು ಏನ್ ಮಾಡಬೇಕು ಇರಬೇಕು ಉಲಕ್ಕಾ ಮಾದಲ ಮಡತ್ತಮ್ಮ ಏನು ಮನಸಿನ ಜಯ स्लो स्वा Madre <coughs> How do you? ಹೊಲ ಎಲ್ಲಿಗೆ ಬರ್ತದೆ ಹೇಳ್ತೀನಿ ಎಲ್ಲೆಲ್ಲಿಗೆ ಬರ್ತದ್ರಿಪ್ಪ ಇವ್ನಿಗೆ ಪಾಲ ಬೇಕಾಗಿರ್ತ ನಮಸ್ಕಾರ ಹೊಡಿಯಲತ್ತ ಇಲ್ಲ ದಿಮ್ಮ ಬಾರಸು ತಮ್ಮ ಏನು ಮಾಡ್ಯಾನ್ರಿಪ್ಪ ನಾಗಣಸೂರು ಊರಾಗ ಹೌದ ನಾ ಸೂರ್ಯಾಗಿ ಹೋಗ್ಬೇಕಂತ ತಿಳ್ಕೊಂಡ ನಾವು ಹೌದು ಹೌದು ಎಲ್ಲ ನಮಸ್ಕಾರ ಮಾಡ್ಲಕತ್ತಾಳ ಏ ತಂಗಿದ ಅಭ್ಯಾಂತರ ಇಲ್ಲ ಆದ್ರೆ ಇವಂದೇ ಬಹಳ ಕಡಿಲಾಕ ಇವ ಏನದ ನೋಡಿ ಲೌಡಿ ಮಗ ಹೌದು ಹೌದು ಈ ಮಗನ ಕಡೆಗೆ ನಾನು ವ್ಯವಹಾರ ತಂಗಿ ಹೇಳ ಅಣತ್ತಂಬ್ರ ಜಗಳ ನೀವು ಆ ಕಡೆ ಮಾಡ್ಕೋರಿ ಕರೆ ನನ್ನ ಕಡೆ ತರಬೇಡ ಅಂತ ಹೇಳ ಮತ್ತು ತಂಗಿ ಇದ್ರಾಗ ಹೊಳ್ಳಿ ಏನಾರ ಜೇರ್ ಬಂದೆ ಅಂದ್ರೆ ನಿಂದು ವ್ಯವಹಾರ ಬೇರೆ ಆಗ್ತದ ತಮ್ಮ ಇವ ಏಯ್ ಒಂದು ಮಾತು ತಮ್ಮ ಏನು ಹೇಳಿ ಪಾತ ಅಮ್ಮ ಆ ನೀವು ಬೆಕ್ಕಾದವ್ರ ನಮಸ್ಕಾರ ಮಾಡ್ರಿ ಅದ ಬೇಡ ನಂಗಿಲ್ಲ ಕರೆ ಆ ಕುರ್ಚಿ ಮೇಲೆ ಕೊತ್ತವನಿಗೆ ನಮಸ್ಕಾರ ಅಂತ ಮಾಡಬೇಡ್ರೇಳ್ನ ನೀವೆಲ್ಲ ಕೇಳಿರಿ ಕೇಳಿರಿಲ್ಲ ಏ ತಮ್ಮ ನಿನಗೊಂದು ಮಾತು ತಿಳಿತೀನಿ ಲಕ್ಷ್ಯ ಇವತ್ತು ನೀ ನನ್ನ ಬೆನ್ನಿಗೆ ಬಿದ್ದ ತಮ್ಮದಿ ಇವತ್ತು ನಾಗಣಸೂರು ಊರಾಗ ಬಸವಣ್ಣಪ್ಪನ ಗುಡ್ಯಾಗ ಲಕ್ಷ್ಮಿ ತಾಯಿ ಜಾತ್ರೆಯಾಗ ಇವತ್ತು ಹೊತ್ತು ಹೊಂಟ ನೀ ಏನು ಕಾಲು ಬೆಳಲ್ಲ ತಿಳಿಯಲ್ಲ ನನಗ ನಿನ್ನ ಕೈಲೇ ಆರು ಗಂಟೆ ಮಂಗಳಾರತಿ ಆಗುದ್ರೊಳಗಾಗಿ ನಿನ್ನ ಕೈಲೇ ಕಾಲು ಬೆಳೆಸಿಕೊಂಡೆ ಆರತಿ ಮಾಡ್ತೀನಿ ಅಲ್ತಾನ ಆರ್ತಿ ಮಾಡಬಲ್ಲ ಯಾಕೆ ಇನ್ನ ಮಗಲ ನಿಂದ್ರ ಗಾಳಿ ಗಾಳಿ ಕತ್ತ ಬರ್ತಾಗ್ಯದ ಬರಂತನಿಗೆ ಯಾಕ ಇವ ಅಕಸ್ಮಾತ್ ಮಾತ ನಾ ಅನ್ನಂಗಂದಿನಿ ಗಾಳಿ ಹಾಕಿ ನೀರು ಕುಡಿಸಿ ಇಟ್ಟು ಸಮಾಧಾನ ಮಾಡ್ದ್ರ ನಮ್ಮಣ್ಣ ನನ್ನ ಪಾಲ ಕೊಡ್ತಾನ ಇಲ್ಲ ಅಂದ್ರ ಈ ಮಗನ ಹೆಣ್ಣ ಅನ್ನೋದು ಗೊತ್ತದವ್ ಆರ್ಯ ಮಗನ ಏನು ಪ್ಲಾನ್ ಏ ಇದು ಹೋಲಿ ಬಿಡು ತಮ್ಮನ ವಿಚಾರ ತಂಗಿ ಒಂದು ಮಾತು ಹೇಳಿದಳು ಏನ್ ಹೇಳಿ ಏನ್ ಹೇಳದಂದ್ರ ನೀವೆಲ್ಲ ಅಗಣಸ್ರ ಊರು ದೈವ ಸುಮ್ಮ ಕುಂದ್ರು ಕರ್ತವ್ಯ ನಿಂಬುದು ಇವತ್ತ ಮುರುಘಾನ್ ದಂಡಿಗೆ ಹಚ್ಚು ಕರ್ತವ್ಯ ನಂದ ತಿಳ ನೀವೆಲ್ಲ ಕೇಳಿರಿ ನೀವು ಕೇಳಿರಿ ಒಂದ್ ಮಾತು ಹೇಳ್ತೀನಿ ನಾನು ಏನ್ರಿ ತಾಯಿ ಸಂದಿ ಸತ್ತ ಬಳಕ ಅಣ್ಣ ತಂಗಿ ಇದ್ದಾಗ ಏನ ತಂಗಿಗೆ ಅಣ್ಣ ದಂಡಿಗೆ ಹಚ್ತಾನೋ ಏನ ಅಣ್ಣಗ ತಂಗಿ ದಂಡಿಗಸ್ತಾಳೋ ಇದು ಒಂದೇ ಸಿದ್ಧಾಂತ ಆಗ್ಬೇಕು ಇವತ್ತಿನ ಏ ಹುಚ್ಚು ಕೊಡಿ ಹಂಗ ಮಾತಾಡಬೇಡ ನಿನ್ನ ಹೆಣ ಹಂಪರೇ ನಾನೇ ಸತ್ತ ಶಿರಿ ಹೌದ ಕರ್ಕೊಂಬರವ್ ನಾನೇ ನಿನ್ನ ಪಂಚಮಿ ಹಬ್ಬ ದೀಪಾವಳಿಗೆ ಶಿರಿ ಬಳಿ ಕುಂಬಸ ಬಂಗಾರ ಮಾಡವನು ನಾನೇ ಮತ್ ನೀ ನನ್ನ ದಂಡಿಗೆ ಹಚ್ಚಕೀ ಇಷ್ಟೆಲ್ಲಾಂಬಲ್ಯ ಬಂದಾಳ ಅದು ಹೆಂಗ ಹೇಳ ಒಂದು ಮಾತಾ ಏನಾಗಿದ್ರಿ ಪಾ ಒಂದು ಅಂದಳು ತಂಗಿ ಏನು ಹೇಳ ಇನ್ನ ಬಹುತೇಕ ನಿನ್ನ ಮನೆಗೆ ಇದ್ದೀನಿ ನೀ ನನಗೆ ಕಣ್ ತೆರ್ಕೊಂಡು ನೋಡಿಲ್ಲೇನೋ ಅಂತ ಕೇಳ್ತಾಳೆ ತಂಗಿ ಹೌದಾ ಏ ತಂಗಿ ಒಂದೇ ಮನೆಯಾಗಿದ್ದೆವು ಇಲ್ಲ ನನಗೆಲ್ಲ ಅಪ್ಪ ಅಪ್ಪ ಅವನ ಮಗ ಮಕ್ಕಳದೇವು ನಾವು ಆದ್ರೆ ನನ್ನ ಡ್ಯೂಟಿ ಮ್ಯಾಲ ನಾವು ಹೋಗೀನಿ ನಿನ್ನ ಡ್ಯೂಟಿ ಮ್ಯಾಲ ನೀ ಹೋಗಿ ಕರೆ ಅಣ್ಣ ತಂಗಿ ಡ್ಯೂಟಿ ಏಕ ನಡ ಸಂಬಂಧ ಜರ ದೂರ ಆಗ್ಯದ ಒಂದ್ ಮೂರು ತಿಂಗಳಾಯ್ತು ಅದಕ್ಕಾಗಿ ನಾ ಹೌಸದಿಂದ ಮಾತಾಡಿನಿ ತಂಗಿ ಮನೆಗೆ ಇದೀನಿ ನೀ ನಾಳೆ ಗಂಡನ ಮನೆ ಕೊಟ್ಟು ಬಳಕು ನೀ ಮಾತಾಡಬೇಕು ಇದ್ಯಾಕೆ ಮಾತಾಡ್ಬೇಕು ಏ ತಂಗಿ ಶ್ರಾವಣ ಜರ ಗಪ್ಪು ನಾ ಮನ್ನಿ ವೈಶ್ಯಕ್ಕೆ ಇದ್ರೆ ಹೆಣ ಹಂಪರಿತಿದ್ದೆ ಕರೆ ಇದನ್ನೇ ಬ್ಯಾಡ ಕೋಡಿ ಪಾರ ಯಾರು ಸ್ಯಾಡ್ ಇದೊಂದು ವರ್ಷ ಆಡಲಿ ತಂಗಿ ಮುಂದಿನ ಸಲ ಒಂದು ಕಿಲೋ ಬಂಗಾರ ಹಾಕಿ ಕೊಡಕತ್ತೆ ನಾನು ಅದಕ್ಕೆ ಬಿಟ್ಟೀನಿ ತಂಗಿ ಬಹುತೇಕ ನೆನಪು ಮಾಡಿ ಕೊಟ್ಟ ಲಗ್ನ ಮಾಡೋದು ಭಾಳ ಸಂತೋಷ ತುಂಬ ಧನ್ಯವಾದ ಯಾಕ ಯಾಕ್ರೀಪ ಲಗ್ನ ಆಗ್ಬೇಕನ್ನೋ ಹವ್ಯಾಸ ಬಹುತೇಕ ನೀನು ಬಂದಂಗೆ ಕಾಣ್ತದ ಮಾಡೋ ಕರ್ತವ್ಯ ನಂದದ ನಾನು ಸತ್ಯವಾಗಲು ಹೇಳ್ತೀನಿ ನೀ ಯಾವತ್ತ ಲಗ್ನ ಮಾಡ್ಕೋತಿ ಅತ್ತಿಲ್ಲ ಅವತ್ತೇ ಲಗ್ನ ಮಾಡಲಿಲ್ಲ ಅಂದ್ರೆ ಈ ಚಂದ್ರು ಅಣ್ಣನೇ ಅಲ್ಲತ್ತೆ ತಿಳ್ಕೊಂಬಿಡು ಎಂತ ಬಾಯಿ ಮಾಡಿದ ಇವ್ನಿಗೆ ಕೊಟ್ಟು ಲಗ್ನ ಮಾಡ್ತೀನಿ ಹ್ಯಾಂಗಣ್ಣ ಪೈಲ್ವಾನ್ ಪಾಂಡ್ಯನು ಪ್ಯಾಂಟ್ ಕಾಲ ಕಬಡ್ಡಿ ಇಲ್ಲ ಅದು ಕಬಡ್ಡಿ ಮಾನ್ಯ ನಾವು ಮುರ್ರೆ ಡಾಂಬ್ರ ಆಟಕ್ಕೆ ಬಂದಳು ನೆನಕ ಹಾಕದೆ ನೆನಕ ಆಗದೆ ಬಾರಿ ತಾಲ್ಯಾಗ ಹೊಡಿತು ಏನ್ ಹೊಡಿತು ಮಾತು ಅಂದ ತಮ್ಮ ದಿಮ್ ದ ಹೋಗಿ ಆ ದಿಮ್ ಹೊಡೆಯಡ್ದಾಗ ಒಂದ್ ಮಾತಂದ ಗು ಹೊಡಿಬೇಕತ್ತೋ ಯಾರ ಅಲ್ಲ ರೋಡ್ ಬ್ರೇಕಿಗೆ ಗಚ್ ಗಚ್ ಹೊಡಿಬೇಕತ್ತಲ್ಲ ಗಲೇ ಒಂದು ಅತ್ತಮ್ಮ ಹೆಣ್ಮಕ್ಳು ಮ್ಯಾಲದಾಗದಿ ಗಂಡಮಕ್ಳು ಮ್ಯಾಲಿದ್ರೆ ಏನಾರ ಮಾತಾಡೋದು ಅಕ್ತೈತೆ ಕರೆ ಹೆಣ್ಮಕ್ಳು ಮ್ಯಾಲಾಗದಿ ಮಾತಾಡ್ಕೊತ ಹೋಗಿ ಆ ರೋಡ್ ಬ್ರೇಕಿ ಗಾತ್ ಗಾತ್ ಚೆಲ್ಲ ಡಿಸ್ಪ್ರೇ ಕೊಡ್ಯಾವ್ತೀವ ಏ ಡಿಸ್ಪ್ರೇಗೋ ನಿನ್ನ ಬ್ರೇಕೆ ನಿನಗೆ ಗೊತ್ತಿಲ್ಲ ಹೌದಾ ಅಲ್ಲ ವಿಚಾರ ಮಾಡುವಂತ ಅದು ಹಾಂಗ ಮಾತಾಡೋದ ಅಂಗಾಗಿತ್ತೇದಲ್ಲ ಒಂದ್ ಸಮಾಧಾನ ಸಮಾನಿರಲಿ ಒಂದ್ ಮಾತು ಯಾಕೆ ಕೇಳೋ ಒಂದಿನಂದ್ರ ಇಲ್ಲಿ ಲಕ್ಷ್ಯ ಇಟ್ ಎಲ್ಲಾರು ತಂಗಿ ಲಗ್ನದ ಬದ್ದಲ್ಲ ಮಾತಾಡೋಣ ಒಂದ್ ಮಾತು ಹೇಳಿ ಅದೇನೋ ತಂದೆಗೆ ಮೂರು ಮಂದಿ ಹೆಣ್ಮಕ್ಳು ಆ ತಂದೆ ಆ ಗಂಡಿನ ಕಡಿಯವ್ರು ನೋಡ್ಲಕ್ ಬರ್ತೀವನ ತಂದು ಹೇಳದ ಮನೆಯಾಗ ಮಕ್ಕಳಿ ಹೆಣ್ಣು ಮಕ್ಕಳಿಗೆ ಏನ್ ಹೇಳಿ ಯಾವ ಸುಮಿತ್ರಾಬಾಯಿ ನಾಲ್ಕು ಮಂದಿ ಆಗ್ತಂಗರದ್ರಿ ಇವರು ಹೌದಾ ಆ ಮೂರು ಮಂದಿ ಮಕ್ಕಳಿಗೆ ಹೇಳದಂತ ತಂದಿ ಏನತ್ತ ಯವ ಗಂಡಿನ ಕಡಿಯವ್ರು ನೋಡ್ಲಕ್ ಬರವ್ರದಾರ ಬಹುತೇಕ ನೀವು ಒಟ್ಟೆ ಯಾಕಂದ್ರೆ ಇವರು ಜರ ಎಬಡಿದ್ರು ಮಾತಾಡಾಗ ಯಾವ ನೀವು ಒಟ್ಟೆ ಮಾತಾಡಬೇಡ್ರಿ ಆ ಬಂದು ಅವರು ನೋಡ್ಕೊಂಡು ಹೋಗ್ತಾರ ನೀವು ಅಕಸ್ಮಾತ್ ಏನರ ಕೇಳಿದ್ರು ಭೀ ನೀವು ಗಪ್ಪಾಯಿ ಕುಂದ್ರಿ ನಾ ಮಗಲ ಕೂತಿರ್ತೀನಿ ಹುಡುಗಿಯರು ಜರ ನಾಸ್ತಾವತ್ ಹೇಳಿಬಿಡ್ತೀನಿ ಅಟ್ಟೆ ಅವ್ರು ಅಂದ್ ಕೂಡಲೇ ಅವಾಗ ಗಂಡಿನ ಕಡೆಯವರು ಬಂದರು ನಾಲ್ಕು ಮಂದಿ ಬಂದವ್ರೆ ಕೂತಿದ್ರು ಆ ಹುಡುಗಿ ಕುರ್ಚಿ ಮ್ಯಾಲೆ ಕುಂದ್ರಿಸ್ಯಾರ ನೋಡಿದ್ರು ಆ ಖುಷಿ ಆಯಿತು ಹುಡುಗಿ ನೋಡಿ ಇವ್ರಿಗೆ ಪಾಸ್ ಆಯಿತು ಹುಡುಗಿ ಹೇಳಿ ಮಾತಾಡ್ಸಲ್ ಕತ್ತಾರ ಅವಾಗ ಹುಡುಗಿ ಅಂದ ಏನತ್ತ ಓ ಹಿರ್ಯಾರ ನಮ್ಮ ಹುಡುಗಿ ಇಲ್ಲ ನನಗಿಲ್ಲ ನಿಮ್ಮ ನೋಡಿ ಆಚಲ್ ಕತ್ತದ ಹುಡುಗಿಯನ್ನು ಫೇಮಸ್ ಮಾತಾಡ್ತದೆ ಏನಾದರೂ ಬದಲ ಅಭ್ಯಂತರ ಇಲ್ಲ ಅಂದ್ರೆ ಕೂಡಲೇ ಯಾಕೆ ಅಲ್ಲಿ ಹೇಳಿ ಹುಡುಗಿ ಪಸಂದ್ ಬಿದ್ದದ ನಾವು ಹಂಗೆ ಹೋಳಿಗೆ ಉಂಡೆ ಹೋಗ್ತೇವೆ ಹಂಗಿತ್ತ ಭಾಳ ಆಯ್ತು ಆಯ್ತಂದ್ರು ಹಂಗೆ ಹೋಳಿಗೆ ಮಾಡ್ಸೇ ಬಿಟ್ರು ಹೋಳಿಗೆ ಸಂಘಟ ಉಳ್ದವತ್ತೇಳಿ ಒಂದು ಜಾರ ಕರಿಗಿಡನು ಮಾಡಿಬಿಟ್ರು ಮಾಡಿ ಅವ್ರಿಗೆ ಊಟ ಇಟ್ಟರು ಅದ್ರಾಗ ಒಬ್ಬ ಹಲ್ಲಿಲ್ಲರ ಮನುಷ್ಯ ಬಂದಿದೆ ನಮ್ಮ ಅಜ್ಜನ ಗತ್ಲೆ ಅವ ಏನು ಮಾಡ್ದ ಒಳಗಿನ ಬ್ಯಾಳಿ ಬ್ಯಾಳಿ ಅದನ್ನು ಹೂರಣ ತಿಂದು ಆ ಮ್ಯಾಲಿನ ಕಣ್ಕ ಕಣಕ ಅಟ್ಟೆ ಬಿಟ್ಟಿದ್ದ ಇದು ಏನು ನೋಡ ನೋಡ್ಲಿಕ್ಕೆ ಬಂದಿದ್ರಲ್ರಿ ಹುಡುಗಿಗೆ ಆ ಹುಡುಗಿ ಸುಮ್ಮ ಕುಂದಿರಲಿಲ್ಲ ಆ ಎತ್ತ ಹೇಳದ ಒಂದು ಮಾತತ್ತು ಏನತ್ತ ಅಯ್ಯ ಯವ್ವ ಇವ್ಯಾನ ಬೀಗರ ತದಬು ತದಬು ತಿಂದು ಕುಂದು ಬ್ಯಾಲಿ ಬ್ಯಾಲಿ ಅತ್ತೆ ಬೀತಾವ ಅಂದ್ರೆ ಹೌದು ಹೌದು ಸುಮ್ಮನೆ ಕುಂದ ಅವಾಗ ಎಣ್ಣೆದಕ್ಕೆ ಕೆಂದಳು ಏ ದಂದಿ ಅಪ್ಪ ಪಾತ್ಯದ ಬ್ಯಾದ ತಿಳಿಲ್ಲ ನೀ ಯಾಕೆ ಪಾತ್ಯದ ಇದೆ ದಂದಿ ಅಂದೊಳಕಿ ಅವ ಮೂರ್ಯದಕ್ಕೆ ಕೆಂದಳು ಅಪ್ಪ ಪಾತ್ಯದ ಬ್ಯಾ ಅಕ್ಕಿ ಪಾತ್ರದಕ್ಕಿ ಪಾತ್ರದಳು ನೀ ಯಾಕೆ ಪಾತ್ರದ ಏ ನನ್ನ ಹುಚ್ಚು ದಂದಿ ಅಂದೊಳಕಿ ಹೌದು ಹೌದು ಹಾಗ ಇಲ್ಲಿ ವಿಚಾರದ ನಮ್ಮ ಅಪ್ಪ ನಮಗೆ ಯಾಕೆ ಹೇಳ್ಯ ಯಾರ ಸಲುವಾಗಿ ಹೇಳ್ಯಾನ ಏನು ಕಾರಣ ಅನ್ನೋದು ಮೂರು ಮಕ್ಕಳು ಪ್ರಜ್ಞೆ ಮರೆತು ಸಲುವಾಗಿ ಯಾವಾಗ ಅವ್ರು ಅಂದರು ಬಹುತೇಕ ಇವ್ ಮೂರು ಎಡಿದ್ದಂ ಯೋಗ ಯೂಕ್ ಮಾಡ್ಕೋಬೇಡಂತ ಹೇಳಿ ಬಿಟ್ಕೊಂಡು ಹೋಗಿ ಬಿಟ್ರು ತಂಗೀ ಸುಮಿತ್ರವ ನನ್ನ ತಂಗಿರಿ ನಿನ್ನ ತಿಳಿಸಿ ಹೇಳ್ತೀನಿ ಇನ್ನು ಬಹುತೇಕ ಒಂದು ಮಾತು ತಂಗಿ ನಮ್ಮ ಅಣ್ಣಗೆ ಪಿಡ್ಸ್ ರೋಗದ ಕೆಬ್ಬಣ ಉಳ್ಳಾಗಡ್ಡಿ ಇಡ್ರಿ ಅಂತ ಹೇಳಿದ್ರು ಅವ ಹಿಂದ್ರೆ ಹೇಳ್ತಾರೆ ಉಳ್ಳಾಗಡ್ಡಿ ಹೇಳಿ ತಂಗಿ ಸುಮಿತ್ರ ಈ ಬಸವಣ್ಣಪ್ಪನ ಆಶೀರ್ವಾದ ಅಮ್ಮೋಕ್ಷ ಮಾಳಪ್ಪನ ಆಶೀರ್ವಾದ ನಿಮ್ಮ ಅಕ್ಕ ತಂಗಿದೆಯ ಆಶೀರ್ವಾದ ನಮ್ಮ ಮ್ಯಾಲೆ ಇರುತ್ತೆ ನಾನು ಸಹಿತ ಇವತ್ತು ಈ ಶರೀರ ಏನದನೂ ಈ ಇದು ಇದು ಈ ರೋಗ ಅಲ್ಲ ಇವರಪ್ಪನಂಥ ರೋಗನೂ ನನ್ನ ಜೀವನದ ಬರೋದಿಲ್ಲ ತಿಳಿ ಆತ್ಮ ಸಾಕ್ಷಿಯಾಗಿ ಹೇಳ್ತೀನಿ ಈ ಶಕ್ತಿ ಸಾಮರ್ಥ್ಯ ಅದು ಇರಬೇಕು ಆ ದೇವ್ರದು ಮತ್ತು ಆ ದೇವ್ರ ಶಕ್ತಿ ಸಾಮರ್ಥ್ಯ ನಮ್ಮ ಮ್ಯಾಲಿನ ಎದುರು ತಪ್ಪು ಅಂದ್ರೆ ನಾನು ಉಳ್ಯೋಂಗಿಲ್ಲ ನೀನು ಉಳಿಯಂಗಿಲ್ಲ ಬಹುತೇಕ ನಿಮಗೆಲ್ಲ ಗೊರತ್ತದ ಯಾರು ಸುನ್ಯಾಳ ಗೌಡರು ಬಹುತೇಕ ಅವ್ರ ಮಾತಿನ ಮುತ್ತ ಜಗದಾಗ ಹಾದು ಹೌದು ರೀ ಗೊತ್ತದಲ್ರಿ ನಿಮಗೆಲ್ಲ ಅವನಂಥ ದೊಡ್ಡ ಕಲಾವಿದ ಇನ್ನೊಮ್ಮೆ ನಾವು ನೋಡ್ತೀವೇನಿಲ್ಲ ಇನ್ನೊಮ್ಮೆ ಹುಡ್ತಾನೇನು ಗೊತ್ತಿಲ್ಲ ಎಪ್ಪತ್ತೆರಡು ವರ್ಷ ಅವರು ವಯಸ್ಸ ಐವತ್ತು ವರ್ಷ ಮನ್ಮಿ ಮುತ್ತ ಸಂಗಟ ಹಾಡ್ಕೊಂಡು ಬಂದರು ಸಂಗೋಳಿ ಮಹಾರಾಜರ ಸಂಗಟ ಹಾಡ್ಕೊಂಡು ಬಂದರು ಬಹುತೇಕ ಸುನ್ಯಾಳ್ ಗೌಡ್ರು ಇವತ್ತಂದ್ರೆ ಇವತ್ತ ನಾಳಿಗೆ ಅಂದ್ರೆ ನಾಳಿಗೆ ಅದಾರ ಹೌದು ಹೌದು ಎಂಥ ಎಂಥ ಮಹಜ್ಞಾನೀರಿ ಇವತ್ತಂದ್ರೆ ಇವತ್ತು ನಾಳೆ ಅಂದ್ರೆ ನಾಳೆ ಅಂಥ ಪ್ರಸಂಗ ನಿಸರ್ಗದ ಆಟ ತಂದಿಡ್ತು ಅದೇನೂ ಸಂಬಂಧ ಇಲ್ಲ ಎಲ್ಲರೂ ನಾವು ಮಾತಾಡುವಂಗಿಲ್ಲ ಏನೋ ಆ ಭಗವಂತನ ಒಲಿಮೆ ಈ ಭಂಡಾರ ಈ ಶಿವಸ್ಥಾನದ ಆಶೀರ್ವಾದ ನಮ್ಮ ಮ್ಯಾಲೆ ಇರೋತನೂ ಏನೂ ಆಗೋದಿಲ್ಲ ಅಕಸ್ಮಾತ್ ಅದರ ಋಣ ಕಡಿತಂದ್ರೆ ನಾನು ಏನು ಮಾಡೋಲ್ಲ ನಮ್ಮ ಮಾಪನ ಏನು ಮಾಡಲ್ಲ ಸುಮಿತ್ರನ ಏನು ಮಾಡೋಲ್ಲ ಸುಮಿತ್ರನ ಅವನು ಏನು ಮಾಡೋಲ್ಲ ಸುಮಿತ್ರನ ಮಗನೂ ಏನು ಮಾಡಲ್ಲ ಸುಮಿತ್ರನ ಗಾಂಡನೂ ಏನು ಮಾಡಲ್ಲ ಹೌದು ಇಟ್ಟೆ ಇಟ್ಟೆ ತಿಳ್ಕೊಂಡೋಗ ಈಗ ಈಗ ಹತ್ತಾರ ಏನತ್ತಾರ ಏ ನಾಗಣಸೂರ ಊರಾಗ ಗೌಡಿದ್ರಿ ಭಾಳ ಚಲೋ ಇದ್ರಿ ಅವನಂತ ಚಲೋ ಯಾರು ಇದ್ದಿಲ್ಲ ಭಾಳ ಚಲೋ ಇದ್ದ ಸತ್ರಿ ಅಲ್ಲೇ ಅವಾಯ್ಲಾಕೆ ಹುಟ್ಟಾನ ಅದ ಸಾಯ ಕೊಟ್ಟು ಸತ್ತ ಯಾರು ಇರೋಕೆ ಬಂದಿವನು ಇಲ್ಲ ಇರೋದ್ರಾಗ ಬದುಕನಂತ ಭಗವಂತ ನಮಗೆ ಮೂರು ದಿನದ ಬದುಕು ಕೊಟ್ಟಾನ ಇದ್ರಾಗ ಒಳ್ಳೆಯ ಕಾರ್ಯಕರ್ತೆ ದಾನ ಧರ್ಮ ಪರೋಪಕಾರ ಮಾಡಿ ನೆರೆಹೊರೆಯವರಿಗೆ ಆಜುಬಾಜದವರಿಗೆ ಬ್ಯಾಸರ ಆಲಾರ್ದಂಗೆ ಬದುಕಿ ಹೋಗೋದು ಇಟ್ಟೇ ಕರ್ತವ್ಯದ ಮನುಷ್ಯ ಜನ್ಮದ ಆತ್ಮೀಯ ಬಂಧುಗಳೇ ಅದಕ್ಕಾಗಿ ಮಾಡಬೇಡ ಕಲಕ ಹಸನ ಮಾಡೋ ಹೊಲಕ್ಕ ಯಾವ ಹೊಲ ಭಗವಂತ ಕೊಟ್ಟಿರ್ತಕ್ಕಂಥ ಪಂಚಮಹಾಭೂತದ ಇಪ್ಪತ್ತೈದು ತತ್ವಗಳುಳ್ಳು ಈ ಶರೀರ ಅಂತಕ್ಕಂಥದ್ದು ಮೂರುವರೆ ಎಕರೆ ಹೊಲ ಈ ಹೊಲದನ್ನು ಸ್ವಚ್ಛ ಮಾಡ್ತಾರೆ ಹ್ಯಾಂಗೆ ಹೇಳ್ತಾರೆ ಬರ್ಲಿ ಮಾಡಬೇಡ ಕಲಕ ಹಸನ ಮಾಡೋ ಹೊಲಕ ಕಡದೊಯ್ಯ ಕಾಣ we <laughs> ಗೋಳಿ ಮುತ್ಯ ಏನ್ ಮಾಡ್ಯಾರೀಪ ಇದೇ ನಿಮ್ಮ ಅಕ್ಕಲಕೋಡ್ ತಾಲೂಕು ಜೈನಾಪುರ ಶಿರ್ವಾಳ ಕಲ್ಲಿಪರಿಗೆ ಹಳದಾಗ ಹುಲಿ ಹೊಡೆದ್ ಹುಲಿ ಆಗಿ ಮೆರದ್ ನಮ್ಮ ಶಿರ್ವಾಳ ಗೋಳಿ ಮುತ್ಯ ಬಹುತೇಕ ನಿಮಗೆಲ್ಲರಿಗೂ ಗೊತ್ತದ ಶಿರ್ವಾಳ ಗೋಳಿಮುತ್ತ್ಯಾ ಎಂತ ಅನ್ನೋದು ಗೋಳಿಮುತ್ತ ಅವರು ಲಚ್ಚಾಣ ಸಿದ್ದಪ್ಪನ ತೇರ ಮಾಡಿಸಿರ ಹೊಸ ತೇರ ಹೊಸ ತೇರು ಮಾಡಿಸಿದ್ರು ಆ ತೇರಿಗೆ ನಾಲ್ಕು ಗಾಲಿ ಅವಾಗ ಗೋಳಿ ಮುತ್ಯ ಒಬ್ಬ ಬಡಿಗೆ ಕರೆದು ಹೇಳ್ದಂತಪ್ಪ ಲಚ್ಚಾಣ ಸಿದ್ದಪ್ಪನ ತೇರು ಹೊಸದು ಮಾಡಿಸಿದೆವು ಆ ತೇರಿಗೆ ನಾಲ್ಕು ಗಾಲಿ ಬೇಕಾಗ್ಯಾವ ಮತ್ತು ನಾಲ್ಕು ಗಾಲಿ ಮಾಡ್ತೀಯಂತ ಕೇಳಿದ್ರಂತ ಏಗಪ್ಪ ನಾಲ್ಕು ಗಾಲಿ ಮಾಡ್ತೀನಂತೇಳಿ ಕೇಳಿದಾಗ ಅವಾಗ ಬಡಿಗೆ ಯಾಕೆ ಅಲ್ದೆಪ್ಪ ಮಾಡ್ತೀನಂದ ರೊಕ್ಕ ಏಟತ್ತು ಗುಳಿಮುತ್ತ ಕೇಳ್ದಂಥ ಬಡಿಗೆಯಾಗ ಅವಾಗ ಬಡಿಗೆ ಅಂದ ಆಗಿನ ಟೈಮದಾಗ ಕಟ್ಟಿಗೆ ಗಾಲಿ ಮಾಡ್ಲಿಕ್ಕೆ ಒಂದು ಗಾಲಿಗೆ ಎರಡು ಸಾವಿರ ರೂಪಾಯಿ ಆ ನಾಲ್ಕು ಗಾಲಿಗೆ ಎಂಟು ಸಾವಿರ ರೂಪಾಯಿ ಆದ್ರೆ ನಾ ಮಾಡ್ತೀನಿ ಅವಾಗ ಆವಾಗ ಗೂಳಿಮುತ್ತೆ ಅಂದ ಯಾಕೆ ಕಾಲದ ತಗೋ ಆರು ಸಾವಿರ ರೂಪಾಯಿ ತಗೋ ಇನ್ನೂ ಎರಡು ಸಾವಿರ ಗಾಲಿ ಒಯ್ಯ ಕೊಟ್ಟು ಹೋಗ್ತೀನಿ ನಂದ ಆರು ಸಾವಿರ ಕೊಟ್ಟು ಗಾಲಿ ಹೇಳಿ ಹಾದ ಮುಂದೆ ಲಚ್ಚಾಣ ಸಿದ್ಧಲಿಂಗನ ಜಾತ್ರೆ ಬತ್ತು ನಾಲ್ಕೇ ದಿನ ಉಳಿದಿತ್ತು ಆವಾಗ ಗೂಳಿಮುತ್ತೆ ಹೋಗಿ ಬಡಿಗೆ ಕೇಳ್ತಾನೆ ಬಡ್ಗೆ ಗೋಳಿ ಮ ಯಾರು ಲಾ ಸಿದ್ದಪ್ಪನ ಜಾತ್ರೆ ದಿನ ಉಳ್ದದಪ್ಪ ಕರೆ ಅವು ಗಾಲಿ ಕೂಡ ಅಂದಾಗ ಅವಾಗ ಬಡಿಗೆ ಹತ್ತನ ಮುತ್ಯಾ ಇನ್ನ ಎರಡು ಸಾವಿರ ರೂಪಾಯಿ ಕೊಡಬೇಕಾಗಿದೆ ನೀನು ಎರಡು ಸಾವಿರ ರೂಪಾಯಿ ಕೊಟ್ಟೆ ಅಂದ್ರೆ ನಾನು ನಾಲ್ಕು ಗಾಲಿ ಕೊಡ್ತೀನಂದ ಅವಾಗ ಗೋಳಿ ಮುತ್ಯ ಅಂದ ನನ್ನ ಬಲಿ ಒಂದು ರೂಪಾಯಿ ಇಲ್ತಮ್ಮ ಕೊಡ್ತಿದ್ದೆ ಕರೆ ಇವಾಗ ಕೊಡ್ಲಾಕಿಲ್ಲ ಇನ್ನು ಜಾತ್ರೆ ನಾಲ್ಕೇ ದಿನ ಉಳ್ದದ ಬೇಕಂದ್ರೆ ಜಾತ್ರೆ ಆಗನ ಭಕ್ತರ ಬಲಿ ಗೋಳೆ ಮಾಡ್ಕೊಂಡು ತಂದು ಕೊಡ್ತೀನಿ ಈಗ ಆ ಗಾಲಿ ಕೊಡು ಅಂದಾಗ ಅವ ಬಡ್ಗೆ ಅಂದ ಮುತ್ತ್ಯಾ ಎರಡು ಸಾವಿರ ರೂಪಾಯಿ ಕೊಟ್ರೆ ಇವು ಗಾಲಿ ಒಯ್ ಇಲ್ಲಂದ್ರ ಮಾತು ಎರಡು ಸಾವಿರ ರೂಪಾಯಿ ಕೊಡ್ಲಿಲ್ಲ ಅಂದ್ರೆ ಲಕ್ಷಣ ಸಿದ್ದಪ್ಪನ ತೇರ ಅಟ್ಟೆನಕ ನಾ ಗಾಲಿ ಕುಡುದಿಲ್ಲ ಅಂದ ಅವ ಗೋಳಿ ಮುತ್ತವ್ರಂದ್ರ ನನ್ನ ಬಳಿ ರೇ ಸಾವಿರ ರೂಪಾಯಿ ಇಲ್ಲ ನಿವಾರ್ಯ ಬಡಿಗೆ ಗಾಲಿ ಕೊಡೋಲ್ಲ ಏನೋ ಲಕ್ಷಾಣ ಸಿದ್ದಪ್ಪನ ಜಾತ್ರೆ ನಾಲ್ಕೇ ದಿನ ಉಳ್ದದ ಹೆಂಗೆ ಮಾಡ್ಬೇಕಂತೇಳಿ ವಿಚಾರ ಮಾಡಿ ಗೋಳಿ ಅವಾಗ ಆವಾಗ ಅವು ನಾಲ್ಕು ಗಾಲಿ ಬಡಿಗೆ ಕೆತ್ತಿ ಇಂಥದೊಂದು ಅ ಅಡ್ಡದೊಳಗೆ ಗಾಡಿಗೆ ಹಚ್ಚಿ ನಿದ್ರಿಸಿದ್ದಂಥ ಗೋಳಿ ಮುತ್ಯ ನಾಲ್ಕು ಗಾಲಿಗೆ ಅಂದ್ರಂತ ಏನತ್ತ ಏಯ್ ಮಕ್ಳ್ಯಾ ನೀವು ಬಂದು ಲಚ್ಚಾಣ ಸಿದ್ದಪ್ಪನ ತೇರಿ ಏನೋ ಗಾಳಿಯಾಗವ್ರದಿರೋ ಏನೋ ಬ ಇಲ್ಲೇ ಇದ್ದ ಬಡಗೇನ ಮನೆ ಕೊಳೆವ್ರದಿರೋ ತಂದು ಪೂಳಿ ಮುತ್ಯ ಮುಂದೆ ಮುಂದೆ ಹೊಡ್ತಿದ್ದಂತ ನಾಲ್ಕು ಗಾಲಿ ಲಚ್ಚಾಣ ತನಕ ಹಿಂದೂ ಓಡಿ ಬಂದು ಅಂತ ನೋಡ್ರಿ ಆತ್ಮೀ ಬಂಧುಗಳ ಹಿಂದೂ ಓಡಿ ಬಂದು ಅಂತ ಹೌದು ಹೌದು ಅವಾಗ ಅವೇ ಗಾಲಿ ಹಾಕಿ ಜಾತ್ರೆ ಮಾಡಿದ್ರಂಥ ಬಡಿಗೆ ಅಂದತಿಯಪ್ಪ ನಿನ್ನ ಶಕ್ತಿ ದೊಡ್ಡದದ ಇದು ಅಗದದಪ್ಪ ನಂದು ತಪ್ಪ ಹೇಳಿ ಕಾಲಿಗೆ ಬಿದ್ದ ಅಂಥ ಶರಣರು ಹುಟ್ಟಿದ ಯಾರು ಶಿರವಾಳ ಗೂಳಿ ಮುತ್ಯ ಕುಂಬಾರಿ ಧೋಂಡಿಗೌಡ ಅನೇಕ ಮಂದಿ ಹುಟ್ಟಿರ್ತಕ್ಕಂಥ ಪುಣ್ಯ ಜ ಇವು ತುಳಿದಿರ್ತಕ್ಕಂಥ ಭೂಮಿ ಅದಾವ ಇವೆಲ್ಲ ಸೊಲ್ಲಾಪುರದ ಸಿದ್ದರಾಮ ಅಂಥ ಜಾಗದಾಗ ಬಂದು ನಾವು ಎಂಥದ್ರಿಗೆ ಮಾತಾಡಿ ಹೋಗೋದಿಲ್ಲ ಯಾವನ ಚಾಕ್ರಿ ಮಾಡಬೇಕ ಯಾವನ ಬಾಕ್ರಿ ತಿಂದೆವು ಅವ್ರದೇ ಚಾಕ್ರಿ ಮಾಡಿ ಹೋಗುವಂಥ ಕರ್ತವ್ಯ ಅದ ಅದಕ್ಕೆ ಹ್ಯಾಂಗ ಹುಟ್ಟಿ ಬಂದರು ಕೇಳ ಭಕ್ತರ ಭಾವಕ ಕಾಮೆಚ್ಚ